ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ವಚನ ಶರಣ ಕಿನ್ನರಿ ಬ್ರಹ್ಮಯ್ಯನವರ ವಚನ. ವಚನ ಇಂತಿದೆ: ಆವ ಮಡಕೆಯಾಗಲಿ ಸ್ವಾದ ಸಾಕಾರದಲ್ಲಿ ಭೇದವಿಲ್ಲ. ಮಣ್ಣ ಮಡಕೆ ಒಕ್ಕಲಿಗನಲ್ಲಿ, ಚಿನ್ನದ ಮಡಕೆ ಅರಮನೆಯಲ್ಲಿ. ಅರಮನೆ ಗುರುಮನೆ ಹಿರಿದಾದ ಕಾರಣ ಹಾದರ ಸಲ್ಲದು ಕಾಣ ತ್ರಿಪುರಾಂತಕಲಿಂಗವೇ. ಶರಣ ಕಿನ್ನರಿ ಬ್ರಹ್ಮಯ್ಯನವರ ವಚನಾಂಕಿತ ತ್ರಿಪುರಾಂತಕಲಿಂಗ. ಶರಣ ಕಿನ್ನರಿ ಬ್ರಹ್ಮಯ್ಯನವರು ಕಿನ್ನರಿ ಎಂಬ ಸಂಗೀತ ವಾದ್ಯವನ್ನು ನುಡಿಸುತ್ತಿದ್ದರು. ಇಂದಿಗೂ ಅನೇಕ ಸಂಗೀತ ವಿದ್ವಾಂಸರು ಈ ಕಿನ್ನರಿ ವಾದ್ಯವನ್ನು ಬಳಸುತ್ತಾರೆ. ಈ ಕಿನ್ನರಿ ವಾದ್ಯಕ್ಕೆ ಕಿನ್ನರಿ ಬ್ರಹ್ಮಯ್ಯನವರ ಕೊಡುಗೆಯ ಬಗ್ಗೆ ಇನ್ನೂ ಹೆಚ್ಚು ಸಂಶೋಧನೆಗಳಾಗಬೇಕು. ಈ ವಚನದ ಅರ್ಥವನ್ನು ತಿಳಿಯೋಣ. ಆವ ಮಡಕೆಯಾಗಲಿ ಸ್ವಾದ ಸಾಕಾರದಲ್ಲಿ ಭೇದವಿಲ್ಲ. ಅಂದರೆ ಮಡಕೆ ಯಾವುದಾದರೂ ಇರಲಿ, ಮಣ್ಣಿನ ಮಡಿಕೆ ಇರಲಿ ಅಥವಾ ಚಿನ್ನದ ಮಡಿಕೆ ಇರಲಿ, ಅಲ್ಲಿ ಸ್ವಾದ ಅಂದರೆ ರುಚಿ ಮತ್ತು ಸಾಕಾರ ಪೌಷ್ಟಿಕತೆಯಲ್ಲಿ ಭೇದವಿರುವುದಿಲ್ಲ, ವ್ಯತ್ಯಾಸವಿರುವುದಿಲ್ಲ. ಮಣ್ಣ ಮಡಕೆ ಒಕ್ಕಲಿಗನಲ್ಲಿ ಅಂದರೆ ರೈತನ ಅಥವಾ ಒಕ್ಕಲಿಗನ ಬಡವನ ಮನೆಯಲ್ಲಿ ಮಣ್ಣಿನ ಮಡಿಕೆ ಇರುತ್ತದೆ. ಚಿನ್ನದ ಮಡಕೆ ಅರಮನೆಯಲ್ಲಿ. ಆರ್ಥಿಕವಾಗಿ ಸದೃಢ ಇದ್ದವರು ಮಡಕೆಯನ್ನು ಚಿನ್ನದಲ್ಲಿನೂ ಮಾಡಿಸಿರಬಹುದು. ಆದ್ದರಿಂದ ಶ್ರೀಮಂತರ ಮನೆಯಲ್ಲಿ ಚಿನ್ನದ ಮಡಿಕೆ ಇರಬಹುದು. ಅರಮನೆ ಗುರುಮನೆ ಹಿರಿದಾದ ಕಾರಣ ಹಾದರ ಸಲ್ಲದು ಕಾಣ ತ್ರಿಪುರಾಂತಕಲಿಂಗವೇ. ಅಂದರೆ ಶ್ರೀಮಂತರ ಮನೆಯೇ ಇರಲಿ, ಗುರುವಿನ ಮನೆ ಇರಲಿ, ಅಲ್ಲಿ ದೊಡ್ಡದು ಶ್ರೇಷ್ಠವಾದದ್ದು ಯಾವುದೂ ಇಲ್ಲ, ಎಲ್ಲವೂ ಸಮಾನ. ಲಿಂಗದಲ್ಲಿ ಭಕ್ತಿ ನಿಷ್ಠೆ ಇದ್ದರೆ ಅದು ಅರಮನೆ ಇರಲಿ, ಗುರುಮನೆ ಇರಲಿ, ಬಡವರ ಮನೆ ಇರಲಿ, ಅದು ಎಲ್ಲ ಸಮಾನ ಮನೆಗಳು ಎಂದು ಹೇಳುತ್ತಾರೆ. ಇದರಲ್ಲಿ ಯಾವುದು ದೊಡ್ಡದು ಶ್ರೇಷ್ಠವಾದದ್ದು ಎಂಬ ವಾದವನ್ನು ಮಾಡುವುದು ಅದು ಸರಿಯಲ್ಲ, ಅದು ಯೋಗ್ಯವಲ್ಲ, ಅದು ಬೇಕಾಗಿಲ್ಲ. ಈ ನೋಡು ತ್ರಿಪುರಾಂತಕ ಲಿಂಗ ಎಂದು ಹೇಳುತ್ತಾರೆ. ಈ ವಚನದ ಸಾರಾಂಶ, ಕಿನ್ನರಿ ಬ್ರಹ್ಮಯ್ಯನವರು ಜಾತಿ ಮತ್ತು ವರ್ಗದ ಭೇದಗಳನ್ನು ನಿರಾಕರಿಸುತ್ತಾರೆ. ಮಣ್ಣಿನ ಮಡಿಕೆಯಲ್ಲಿ ಬೇಯಿಸಿದರೂ ಚಿನ್ನದ ಮಡಿಕೆಯಲ್ಲಿ ಬೇಯಿಸಿದರೂ ಅನ್ನದ ಸ್ವಾದ್ಯ ಮತ್ತು ಪೌಷ್ಟಿಕತೆ ಒಂದೇ. ಹಾಗೆಯೇ ಬಡವನ ಮನೆಯಲ್ಲಿರುವ ಭಕ್ತಿಯು ಶ್ರೀಮಂತರ ಮನೆಯಲ್ಲಿರುವ ಭಕ್ತಿಯು ಲಿಂಗದ ದೃಷ್ಟಿಯಲ್ಲಿ ಸಮಾನ. ಯಾರ ಮನೆ ದೊಡ್ಡದು ಎಂಬ ವಾದಕ್ಕೆ ಅರ್ಥವಿಲ್ಲ. ಇದು ಸಾಮಾಜಿಕ ಸಮಾನತೆಯ ಸುಂದರ ಸಂದೇಶ. ಇಲ್ಲಿ ಒಂದು ಉದಾಹರಣೆ ನೋಡುವುದಾದರೆ, ಎರಡು ಮನೆಗಳಲ್ಲಿ ಅನ್ನವನ್ನು ಬೇಯಿಸುತ್ತಾರೆ. ಒಂದು ಬಡವನ ಮನೆ, ಅವನ ಬಳಿ ಮಣ್ಣಿನ ಮಡಕೆ ಇದೆ. ಇನ್ನೊಂದು ಶ್ರೀಮಂತನ ಮನೆ, ಅವನ ಬಳಿ ಚಿನ್ನದ ಮಡಕೆ ಇದೆ. ಎರಡು ಮಡಕೆಗಳಲ್ಲಿ ಅದೇ ಅಕ್ಕಿ, ಅದೇ ನೀರು, ಅದೇ ಬೆಂಕಿ. ಬೇಯಿಸಿದ ಮೇಲೆ ಅನ್ನದ ಸ್ವಾದ ಮತ್ತು ಪೌಷ್ಟಿಕತೆ ಒಂದೇ. ಚಿನ್ನದ ಮಡಕೆಯಲ್ಲಿ ಬೇಯಿಸಿದ ಅನ್ನ ಹೆಚ್ಚು ಪೌಷ್ಟಿಕವಾಗುವುದಿಲ್ಲ, ಹಾಗೆಯೇ ಲಿಂಗವು ಎಲ್ಲಿದ್ದರೂ, ಯಾರ ಮನೆಯಲ್ಲಿದ್ದರೂ, ಬಡವನ ಮನೆಯಲ್ಲಿರಲಿ, ಶ್ರೀಮಂತರ ಮನೆಯಲ್ಲಿರಲಿ, ಗುರುಮನೆಯಲ್ಲಿರಲಿ, ಅದರ ಶಕ್ತಿ, ಅದರ ಕೃಪೆ ಒಂದೇ. ಯಾರ ಮನೆ ದೊಡ್ಡದು, ಯಾರ ಮನೆ ಶ್ರೇಷ್ಠವಾದದ್ದು ಎಂಬ ವಾದಗಳು ಅರ್ಥರಹಿತ. ಅವು ಅಜ್ಞಾನದ ಸಂಕೇತ. ಲಿಂಗದ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು, ಎಲ್ಲ ಮನೆಗಳು ಸಮಾನವಾಗಿವೆ. ಭಕ್ತಿಯೇ ಮುಖ್ಯ, ಬಾಹ್ಯ ಐಶ್ವರ್ಯವಲ್ಲ. ನೋಡಿ, ಈ ವಚನ ಎಷ್ಟು ಅರ್ಥಪೂರ್ಣವಾಗಿದೆ. ನಾವು ನಮ್ಮ ಶ್ರೀಮಂತಿಕೆ, ಆರ್ಥಿಕತೆಯ ಮೇಲೆ ಯಾವುದು ಶ್ರೇಷ್ಠ, ಯಾವುದು ಒಳ್ಳೆಯದು, ಆರ್ಥಿಕತೆ ಸದೃಢವಾಗಿದ್ದರೆ ನಾವು ಒಳ್ಳೆ ಒಳ್ಳೆ ಪದಾರ್ಥಗಳನ್ನು, ಒಳ್ಳೆ ಒಳ್ಳೆ ಸಾಮಾನುಗಳನ್ನು ನಮ್ಮ ಮನೆಯಲ್ಲಿ ತುಂಬಿಸುತ್ತೇವೆ. ಅದರಿಂದ ಯಾವುದೂ ಒಂದು ಪ್ರಯೋಜನವಾಗುವುದಿಲ್ಲ, ವ್ಯತ್ಯಾಸವಾಗುವುದಿಲ್ಲ. ಏಕೆಂದರೆ ನೀವು ಒಂದು ಅನ್ನವನ್ನು ಮಾಡುವಾಗ ಆ ಬಡವರು ಉಪಯೋಗಿಸುವ ನೀರನ್ನೇ ನೀವು ಉಪಯೋಗಿಸುತ್ತೀರಾ. ಸೂರ್ಯನ ಕಿರಣಗಳು ಕೂಡ ಬಡವರಿಗೊಂದು ಶ್ರೀಮಂತರಿಗೊಂದು ಇರುವುದಿಲ್ಲ. ಆರ್ಥಿಕ ಸದೃಢತೆ ಇದ್ದರೂ ಅಥವಾ ಬಡವರಿದ್ದರೂ ಅವರ ಸೂರಿನ ಮೇಲೆ ಬೀಳುವ ಸೂರ್ಯನ ಕಿರಣ ಒಂದೇ. ಆದ್ದರಿಂದ ಈ ಭಾವ, ಈ ಅರಿವು, ಈ ಜ್ಞಾನ ನಮ್ಮಲ್ಲಿದ್ದಾಗ ನಾವು ಪ್ರತಿಯೊಬ್ಬರಿಗೂ ಗೌರವದಿಂದ ಕಾಣುತ್ತೇವೆ, ಪ್ರತಿಯೊಬ್ಬರೂ ಸಮಾನರೆಂದು ಅರ್ಥ ಮಾಡಿಕೊಳ್ಳುತ್ತೇವೆ. ಈ ಆರ್ಥಿಕ ಸದೃಢತೆ ಕೇವಲ ಒಂದು ಹಣಕಾಸಿನ ಆರ್ಥಿಕತೆ ಇರಬಹುದು, ಆದರೆ ಭಕ್ತಿಗೆ, ಸೂರ್ಯನ ಕಿರಣಕ್ಕೆ, ನೀರಿಗೆ, ಗಾಳಿಗೆ, ಬೆಂಕಿಗೆ ಯಾವುದು ಶ್ರೇಷ್ಠ ಕನಿಷ್ಠವೆಂಬುದಿಲ್ಲ. ಅದು ಈ ಪ್ರಕೃತಿ ಪ್ರತಿಯೊಬ್ಬರನ್ನು ಸಮಾನವಾಗಿ ಕಾಣುತ್ತದೆ. ಆದ್ದರಿಂದ ಮನುಷ್ಯನು ಈ ಜ್ಞಾನವನ್ನು ಪಡೆದು ಪ್ರತಿಯೊಬ್ಬರಿಗೂ ಸಮಾನವಾಗಿ ಗೌರವವನ್ನು ಕೊಟ್ಟು ಸಮಾಜದಲ್ಲಿ ಇನ್ನೊಬ್ಬರಿಗೆ ತೊಂದರೆಯಾಗದಂತೆ ಅವನವನ ಭಕ್ತಿ ಕಾಯಕವನ್ನು ಮಾಡುತ್ತಾ ಜೀವನವನ್ನು ಸಾಗಿಸಬೇಕು. ಈ ಶರಣ ಕಿನ್ನರಿ ಬ್ರಹ್ಮಯ್ಯನವರ ವಚನವನ್ನು ಇನ್ನೊಮ್ಮೆ ನೋಡೋಣ. ಆವ ಮಡಕೆಯಾಗಲಿ ಸ್ವಾದ ಸಾಕಾರದಲ್ಲಿ ಭೇದವಿಲ್ಲ. ಮಣ್ಣ ಮಡಕೆ ಒಕ್ಕಲಿಗನಲ್ಲಿ, ಚಿನ್ನದ ಮಡಕೆ ಅರಮನೆಯಲ್ಲಿ. ಅರಮನೆ ಗುರುಮನೆ ಹಿರಿದಾದ ಕಾರಣ ಹಾದರ ಸಲ್ಲದು ಕಾಣ ತ್ರಿಪುರಾಂತಕಲಿಂಗವೇ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.